Kannada serial ನಟ ನಟಿಯರ ರಿಯಲ್ ಲೈಫ್ ಪಾರ್ಟ್ನರ್ಸ್ ಅನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮ್ಗೂ ಕೂಡ ಸೀರಿಯಲ್ ನಟ ನಟಿಯರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಸತ್ಯ ಸೀರಿಯಲ್ ನಟ ಸಾಗರ್ ಬಿಳಿಗೌಡ ಅವರ ಹೆಂಡತಿ ಸಿರಿ. ಸತ್ಯ ಸೀರಿಯಲ್ ನಟಿ ಗೌತಮಿ ಜಾಧವ್ ಅವರ ಗಂಡ ಅಭಿಷೇಕ್. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ನಟಿ ಪ್ರಿಯಾ ಆಚಾರ್ಯ ಅವರ ಗಂಡ ಸಿದ್ದು ಮೂಲಿಮನಿ. ಭಾಗ್ಯಲಕ್ಷ್ಮಿ ಸೀರಿಯಲ್ ನಟ ಸುದರ್ಶನ್ ರಂಗಪ್ರಸಾದ್ ಅವರ ಹೆಂಡತಿ ಸಂಗೀತ. ಅಣ್ಣ ತಂಗಿ ಸೀರಿಯಲ್ ನಟಿ ಅಖಿಲ ಅವರ ಗಂಡ ಭರತ್. ಅಮೃತಧಾರೆ ಸೀರಿಯಲ್ ನಟಿ ಛಾಯಾ ಸಿಂಗ್ ಅವರ ಗಂಡ ಕೃಷ್ಣ. ಆಸಿ ಸೀರಿಯಲ್ ನಟ ನಂದೀಶ್ ಅವರ ಜೋಡಿ. ಸೇವಂತಿ ಸೀರಿಯಲ್ ನಟಿ ಧನ್ಯಾ ದೀಪಿಕಾ ಅವರ ಗಂಡ ಆಕರ್ಷ್. ಇನ್ನು ಇವರಲ್ಲಿ ನಿಮ್ಮ ಫೇವ್ರೆಟ್ ಜೋಡಿ ಯಾರು, ಯಾವ ಜೋಡಿ ನಿಮಗೆ ಇಷ್ಟ ಆಯಿತು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.